ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆತ್ಮೀಯ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನಾನು ಶ್ರೀ ಭಗವತ್ಪಾದ ಶಂಕರಾಚಾರ್ಯರಿಂದ ರಚಿತವಾದ ಉಪದೇಶ ಸಾಹಸ್ರಿ ಉಪದೇಶ ಸಾಹಸ್ರಿ ಅನ್ನುವ ಗ್ರಂಥದ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಮಾಡಲು ಬಯಸುತ್ತೇನೆ. ಈ ಉಪದೇಶ ಸಾಹಸ್ರಿ ಎನ್ನುವ ಗ್ರಂಥವು ಆಧ್ಯಾತ್ಮಿಕ ಜ್ಞಾನವನ್ನು, ಅಂದರೆ ಆತ್ಮಸ್ವರೂಪವನ್ನು, ಅಂದರೆ ಪರಬ್ರಹ್ಮ ತತ್ವವನ್ನು ಅತ್ಯಂತ ಸ್ಪಷ್ಟವಾಗಿ, ಗಹನವಾಗಿ, ವಿಚಾರಯುಕ್ತವಾಗಿ ತಿಳಿಸುವ ಗ್ರಂಥವಾಗಿದೆ. ಇದನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಗುರುಮುಖೇವನ್ಯ ಗುರುಮುಖೇನವೇ ಉಪದೇಶವನ್ನು ಪಡೆಯುವುದು ಅನಿವಾರ್ಯವಾಗುತ್ತದೆ. ಏಕೆಂದರೆ ಇಲ್ಲಿ ಅನೇಕ ಗಹನ ವಿಚಾರಗಳು ಬರುತ್ತದೆ. ಪ್ರಾರಂಭಿಕ ಹಂತದ ಆಧ್ಯಾತ್ಮ ಸಾಧಕನಿಗೆ ಇದು ಸ್ವಲ್ಪ ಕಬ್ಬಿಣದ ಕಡಲೆಕಾಯಿ ಅನ್ನುವಂತೆ ಇದೆ. ಏಕೆಂದರೆ ಎಲ್ಲ ವಿಚಾರಗಳು ಇದರಲ್ಲಿ ಬರುತ್ತದೆ. ನಾವು ಸಾಮಾನ್ಯವಾಗಿ ಇದರ ಬಗ್ಗೆ ಒಂದು ಮೂಲಭೂತವಾದ ವಿಚಾರಗಳನ್ನು ತಿಳ್ಕೊಳ್ಳೋಣ. ಈ ಗ್ರಂಥದಲ್ಲಿ ಮುಖ್ಯವಾಗಿ ಮೂರು ಪ್ರಕರಣಗಳು ಇವೆ. ಮೊದಲನೇ ಪ್ರಕರಣವನ್ನು ಶಿಷ್ಯ ಪ್ರತಿಬೋಧನಾ ವಿಧಿ ಎನ್ನುತ್ತಾರೆ. ಎರಡನೇ ಪ್ರಕರಣವನ್ನು ಕೂಟಸ್ಥ ದ್ವಯಾತ್ಮಬೋಧ ಎಂದು ಇದೆ. ಮೂರನೇ ಪ್ರಕರಣವನ್ನು ಪರಿಸಂಖ್ಯಾನ ಪ್ರಕರಣ ಎಂದು ಕರೆಯುತ್ತಾರೆ. ಈ ಮೂರು ಪ್ರಕರಣಗಳು ಏನನ್ನು ಸೂಚಿಸುತ್ತವೆ ಅಂತ ನಾವು ನೋಡಿದರೆ, ಮೊದಲನೆಯ ಪ್ರಕರಣವು ಆಗಮ ಪ್ರಧಾನವಾಗಿದೆ. ಆಗಮ ಪ್ರಧಾನವಾದ ಈ ಪ್ರಕರಣವು ಮುಖ್ಯವಾಗಿ ವೇದಾಂತ ವಾಕ್ಯಗಳ ಶ್ರವಣವನ್ನು, ಅಂದರೆ ಕೇಳಿಸಿಕೊಳ್ಳುವುದನ್ನು ಸೂಚಿಸುತ್ತದೆ. ಎರಡನೇ ಪ್ರಕರಣವು ಯುಕ್ತಿ ಪ್ರಧಾನವಾಗಿದೆ. ಇದು ಅವಸ್ಥಾತ್ರಯ ಪರೀಕ್ಷೆಯ ಮೂಲಕ ಜಾಗೃತ, ಸ್ವಪ್ನ, ಸುಷುಪ್ತಿ, ಇದು ಅವಸ್ಥಾತ್ರಯಗಳು. ಅವುಗಳ ಅವುಗಳ ವಿಚಾರವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ಪರಬ್ರಹ್ಮ ತತ್ವವನ್ನು ಹೇಗೆ ನಿರ್ಧರಿಸಬೇಕು ಎನ್ನುವುದನ್ನು ಮನನ ಮಾಡಲು ಸೂಚಿಸುತ್ತದೆ. ಮೊದಲನೆಯ ಪ್ರಕರಣವು ಶ್ರವಣವನ್ನು ಸೂಚಿಸಿದರೆ, ಎರಡನೆಯ ಪ್ರಕರಣವು ಪರಬ್ರಹ್ಮ ತತ್ವವನ್ನು ಅರ್ಥ ಮಾಡಿಕೊಂಡು ಮನನ ಮಾಡುವುದನ್ನು ಸೂಚಿಸುತ್ತದೆ. ಮೂರನೇ ಪ್ರಕರಣದಲ್ಲಿ ವ್ಯವಹಾರದಲ್ಲಿ ಅದ್ವೈತ ತತ್ವವನ್ನು ಅನುಸಂಧಾನ ಮಾಡಿಕೊಂಡಿರುವ ಬಗೆಯನ್ನು ತಿಳಿಸುತ್ತದೆ. ಹಾಗಾಗಿ ಇದನ್ನು ನಿಧಿಧ್ಯಾಸವನ್ನು ಸೂಚಿಸುತ್ತದೆ ಎಂದು ನಾವು ತಿಳಿಯಬಹುದು. ಈ ಉಪದೇಶ ಸಹಸ್ರಿ ಗ್ರಂಥದಲ್ಲಿ ಶಾಸ್ತ್ರವನ್ನು ಓದುವವನು, ಅಂದರೆ ಶಾಸ್ತ್ರವನ್ನು ಯುಕ್ತನು, ಇದೆಲ್ಲವನ್ನು ಒಂದುಗೂಡಿಸಿ ತಿಳಿದುಕೊಳ್ಳಬೇಕಾಗುತ್ತದೆ. ಆಚಾರ್ಯರು ಈ ಗ್ರಂಥದಲ್ಲಿ ಅತ್ಯಂತ ಅನುಭವಯುತ, ಅತ್ಯಂತ ಪ್ರಯೋಜನಕಾರಿಯಾದ ಅನೇಕ ವಿಷಯಗಳನ್ನು ಹೇಳುತ್ತಾರೆ. ಮೊದಲನೇ ಪ್ರಕರಣದಲ್ಲಿ ಶಿಷ್ಯ ಪ್ರತಿಬೋಧನ ವಿಧಿ ಪ್ರಕರಣದಲ್ಲಿ ಆಚಾರ್ಯರು ಶಿಷ್ಯನ ಲಕ್ಷಣ, ಅಂದರೆ ಇದಕ್ಕೆ ಪಾರಮಾರ್ಥಿಕ ತತ್ವವನ್ನು ಚಿಂತಿಸುವ ಶಿಷ್ಯನಲ್ಲಿ ಕೆಲವು ಲಕ್ಷಣಗಳು ಇರಬೇಕು. ಆ ಲಕ್ಷಣಗಳು ಯಾವುವು? ಗುರುವಿಂದ ಗುರುವಿನಿಂದ ಬಂದ ಜ್ಞಾನವೇ ಪ್ರಯೋಜನಕಾರಿ ಅನ್ನುವ ಒಂದು ತೀವ್ರವಾದ ನಂಬಿಕೆ ಅವನಲ್ಲಿ ಇರಬೇಕು. ಮತ್ತು ಗುರುವನ್ನು ಶಿಷ್ಯನು ಬಂದು ಕಾಣುವಾಗ ಅತ್ಯಂತ ವಿನಮ್ರನಾಗಿ ಇರಬೇಕು. ಅವನಿಗೆ ಶಾಸ್ತ್ರಗಳಲ್ಲಿ ನಂಬಿಕೆ ಇರಬೇಕು, ಗುರುವಿನಲ್ಲಿ ನಂಬಿಕೆ ಇರಬೇಕು, ಗುರು ಹೇಳಿದ ವಿಚಾರಗಳನ್ನು ಶ್ರದ್ಧೆಯಿಂದ ಕೇಳಬೇಕು ಮತ್ತು ಅದನ್ನು ಪಾಲಿಸಬೇಕು. ಇವೆಲ್ಲ ಲಕ್ಷಣಗಳು ಇರಬೇಕು. ಮತ್ತು ಅವನು ಮುಮುಕ್ಷುಕ ಮುಮುಕ್ಷು ಆಗಿರಬೇಕು. ಅಂದರೆ ವಿವೇಕ, ವೈರಾಗ್ಯ, ಶಮದಮಾದಿ ಷಟ್ ಸಂಪತ್ತುಗಳನ್ನು ಹೊಂದಿ ಮೋಕ್ಷವನ್ನೇ ಅರಸುವ ಸಾಧಕನಾಗಿರಬೇಕು. ಅಂಥವನಿಗೆ ಮಾತ್ರ ಗುರು ಹೇಳಿದ ಇಂತಹ ಆಧ್ಯಾತ್ಮಿಕ ತತ್ವಗಳು ಅರ್ಥವಾಗುತ್ತದೆ ಎಂಬುದನ್ನು ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಇದು ಪ್ರಥಮ ಪ್ರಕರಣದಲ್ಲಿ ಬರುವಂಥದ್ದು. ನಾವು ದೇಹವಲ್ಲ, ದೇಹಕ್ಕೆ ಸಂಬಂಧಪಟ್ಟ ಯಾವ ವಿಚಾರಗಳಿಗೂ ನಮಗೂ ಸಂಬಂಧವಿಲ್ಲ. ಅಂದರೆ ನಾವು ಆತ್ಮಸ್ವರೂಪರು ಆದುದರಿಂದ ದೇಹಾದಿಗಳಿಂದ ಮಾಡಿದ ಪಾಪ ಪುಣ್ಯಗಳಿಂದಾಗಲಿ ಕರ್ತೃತ್ವ ಭೋಕ್ತೃತ್ವವನ್ನು ಮಾಡುವವನು ನಾನು ಅನ್ನುವ ಜೀವಭಾವದಿಂದಾಗಲಿ ಮಾಡಿದ ಯಾವ ಕರ್ಮಗಳಿಗೂ ಕ್ರಿಯೆಗಳಿಗೂ ಆತ್ಮನಿಗೂ ಯಾವುದೇ ಸಂಬಂಧವಿಲ್ಲ ಎನ್ನುವುದು ಇಲ್ಲಿ ನಮ್ಮ ಈ ಪ್ರಥಮ ಪ್ರಕರಣದಲ್ಲಿ ಭಗವತ್ಪಾದ ಶಂಕರರು ಹೇಳುತ್ತಾರೆ. ಮತ್ತು ಅಭೇದ ಜ್ಞಾನವೇ ನಿಜವಾದ ಜ್ಞಾನ.
ಅದ್ವೈತ ಸಿದ್ಧಾಂತವೇ ನಿಜವಾದ ಸಿದ್ಧಾಂತ. ದ್ವೈತವು ಅವಿದ್ಯಾಕೃತವಾಗಿದೆ, ಅದ್ವೈತವು ವಿದ್ಯಾಕೃತವಾಗಿದೆ ಎಂದು ಇಲ್ಲಿ ಹೇಳುತ್ತಾರೆ. ಶ್ರುತಿಯಲ್ಲಿ ಅಂದರೆ ವೇದಗಳಲ್ಲಿ ಮತ್ತು ವೇದಾಂತಗಳ ವೇದಾಂತಗಳಲ್ಲಿ ಅಂದರೆ ಉಪನಿಷತ್ತುಗಳಲ್ಲಿ ಹೇಳಿದ ಅನೇಕ ವಿಚಾರಗಳನ್ನು, ಅನೇಕ ಅಭಿಪ್ರಾಯಗಳನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳಿ ಅದರ ಮೂಲಕ ಆ ಜೀವ ಆತ್ಮೈಕ್ಯ ತತ್ವವನ್ನು, ಅಂದರೆ ಜೀವ ಮತ್ತು ಆತ್ಮನಿಗೆ ಯಾವುದೇ ಭೇದವಿಲ್ಲ ಅನ್ನುವ ತತ್ವವನ್ನು ಇಲ್ಲಿ ಪ್ರತಿಪಾದಿಸುತ್ತಾರೆ. ಎರಡನೆಯ ಪ್ರಕರಣದಲ್ಲಿ, ಕೂಟಸ್ಥ ದ್ವಯಾತ್ಮಬೋಧ ಪ್ರಕರಣದಲ್ಲಿ ಭಗವತ್ಪಾದರು ಅವಿದ್ಯೆಯೇ ಸಂಸಾರಕ್ಕೆ ಕಾರಣ ಅನ್ನುತ್ತಾರೆ. ಅವಿದ್ಯೆ ಅಂದರೆ ಸರಿಯಾದ ತಿಳುವಳಿಕೆ ಇಲ್ಲದಿರುವುದೇ ಸಂಸಾರಕ್ಕೆ, ಅಂದರೆ ಪ ಪದೇ ಪದೇ ಹುಟ್ಟಿ ಸಾಯುವುದಕ್ಕೆ ಕಾರಣ ಎಂದು ಹೇಳುತ್ತಾರೆ. ಅವಿದ್ಯೆ ಅಂದರೆ ಆತ್ಮನ ಬಗ್ಗೆ ಸರಿಯಾದ ಅರಿವಿಲ್ಲದಿರುವುದು. ಆತ್ಮನ ಬಗ್ಗೆ ಅಂದರೆ ನಮ್ಮ ಬಗ್ಗೆ ನಮಗೇ ಸರಿಯಾದ ಅರಿವಿಲ್ಲದಿರುವುದೇ ಅವಿದ್ಯೆ ಅಂತ ಇಲ್ಲಿ ಭಗವತ್ಪಾದರು ಹೇಳ್ತಾರೆ. ನಾವು ಅಧ್ಯಾಸಕ್ಕೆ ಒಳಗಾಗಿ ನಾವು ಯಾವುದು ನಾವಲ್ಲವೋ ಅದು ನಾವು ಎಂದು ತಿಳಿದುಕೊಂಡಿದ್ದೇವೆ ಎಂದು ಇಲ್ಲಿ ಭಗವತ್ಪಾದರು ಹೇಳುತ್ತಾರೆ. ಆತ್ಮನು ಚೈತನ್ಯ ಸ್ವರೂಪನಾಗಿರೋದು, ಉಳಿದವೆಲ್ಲವೂ ಜಡ ವಸ್ತುಗಳು. ಅಂದರೆ ಆತ್ಮನ ಚೈತನ್ಯದಿಂದಲೇ ಅಥವಾ ಪರಬ್ರಹ್ಮದ ಚೈತನ್ಯದಿಂದಲೇ ಈ ಲೋಕವು ಬೆಳಗುವುದು, ಸೂರ್ಯಚಂದ್ರಾದಿಗಳು ಬೆಳಗುವುದು ಅಂತ ಹೇಳುತ್ತಾರೆ. ನಮ್ಮ ಒಳಗಿರುವ ಆತ್ಮನ ಚೈತನ್ಯದಿಂದಲೇ ನಮ್ಮ ದೇಹ, ಮನಸ್ಸು, ಬುದ್ಧಿ, ಮುನ್ ಇಂದ್ರಿಯಗಳು ಮುಂತಾದವುಗಳೆಲ್ಲವೂ ಶಕ್ತಿಯನ್ನು ಪಡೆದು ಅವುಗಳ ಕೆಲಸಗಳನ್ನು ಮಾಡುತ್ತವೆ ಎಂಬುದು ಇಲ್ಲಿ ಭಗವತ್ಪಾದರು ಹೇಳುವ ವಿಚಾರವಾಗಿದೆ. ಎಚ್ಚರ ಜಾಗೃತ ಅವಸ್ಥೆ, ಕನಸಿನ ಅವಸ್ಥೆ ಮತ್ತು ಸುಷುಪ್ತಿ ಅವಸ್ಥೆಯಲ್ಲಿ ಆತ್ಮನಿಗೆ ಯಾವ ವಿಕಾರವೂ ಆಗುವುದಿಲ್ಲ. ಆತ್ಮನು ಇದ್ದಂತೆ ಇರುತ್ತಾನೆ. ಅಂದರೆ ಈ ಮೂರು ಅವಸ್ಥೆಗಳಲ್ಲಿಯೂ ಆತ್ಮನು ಕಲಬೆರಕೆಯಾಗುವುದಿಲ್ಲ ಎನ್ನುವ ವಿಚಾರವನ್ನು ಭಗವತ್ಪಾದರು ಹೇಳುತ್ತಾರೆ. ಈ ದೇಹಾದಿಗಳು ನಾ ದೇಹಾದಿಗಳು ನಾವಲ್ಲ ಎಂಬುದನ್ನು ಈ ಪ್ರಕರಣದಲ್ಲಿ ಯುಕ್ತಿಯಿಂದಲೂ ಅನುಭವದಿಂದಲೂ ಶ್ರುತಿಗಳಿಂದಲೂ ಭಗವತ್ಪಾದ ಶಂಕರಾಚಾರ್ಯರು ಸ್ಪಷ್ಟವಾಗಿ ಶಿಷ್ಯನಿಗೆ ಅರ್ಥವಾಗುವಂತೆ ಹೇಳುತ್ತಾರೆ.
ಮೂರನೆಯ ಪರ್ ಪ್ರಕರಣವನ್ನು ನಾವು ಪರಿಸಂಖ್ಯಾನ ಪ್ರಕರಣ ಅಂತ ಕರೀತೇವೆ. ಈ ಈ ಈ ಪ್ರಕರಣದಲ್ಲಿ ಈ ಗ್ರಂಥದ ವಿಚಾರವು ಯಾರಿಗೆ ಸಂಬಂಧಪಟ್ಟಿದೆ? ವಿಷಯ ಮತ್ತು ವಿಷಯಿ. ವಿಷಯಿ ಆತ್ಮನಿಗೆ ನಾವು ವಿಷಯಿ ಎನ್ನುತ್ತೇವೆ, ಆತ್ಮನನ್ನು ವಿಷಯಿ ಎನ್ನುತ್ತೇವೆ. ಉಳಿದ ಎಲ್ಲವನ್ನು ವಿಷಯ ಅಂತ ಕರೆಯುತ್ತೇವೆ ಎಂಬುದನ್ನು ಇಲ್ಲಿ ಭಗವತ್ಪಾದರು ಸ್ಪಷ್ಟವಾಗಿ ಹೇಳುತ್ತಾರೆ. ಇಲ್ಲಿ ಕೊನೆಯ ಭಾಗದಲ್ಲಿ ಆಧ್ಯಾತ್ಮಿಕ ಪರಿಸಂಖ್ಯಾನ, ಬಾಹ್ಯ ನೋಡಿ ವಿಷಯ ಬಾಹ್ಯ ಪರಿಸಂಖ್ಯಾನ ಕ್ರಮ ಮತ್ತು ಆಧ್ಯಾತ್ಮಿಕ ಪರಿಸಂಖ್ಯಾನ, ಅವಿಕಾರ್ಯತ್ವ ಪರಿಸಂಖ್ಯಾನ ಅನ್ನೋದು ಮೂರು ವಿಚಾರಗಳನ್ನು ಇಲ್ಲಿ ಭಗವತ್ಪಾದರು ಹೇಳುತ್ತಾರೆ. ಒಟ್ಟಾರೆ ಈ ಗ್ರಂಥವು ಸ್ವಲ್ಪ ಕ್ಲಿಷ್ಟವಾದ ಗ್ರಂಥವಾಗಿದೆ. ಆದರೆ ಗ್ರಂಥದ ಒಟ್ಟಾರೆ ಅಭಿಪ್ರಾಯವು ಗ್ರಂಥದ ಒಟ್ಟಾರೆ ಅಭಿಪ್ರಾಯವನ್ನು ನಾವು ನೋಡಿದಾಗ ಇದು ಭಗವತ್ಪಾದ ಶಂಕರರು ಪದೇ ಪದೇ ಎಲ್ಲ ಗ್ರಂಥಗಳಲ್ಲಿ ತಿಳಿಸುವಂತೆ ನಾನು ದೇಹ, ಮನಸ್ಸು, ಇಂದ್ರಿಯ, ಬುದ್ಧಿ ಇವು ಯಾವುದೂ ಅಲ್ಲದೆ ನಾನು ಪರಿಪೂರ್ಣವಾದ ಆತ್ಮನೇ ಆಗಿದ್ದೇನೆ, ಅಹಂ ಬ್ರಹ್ಮಾಸ್ಮಿ ಎಂಬುದು ತಿಳಿದುಕೊಳ್ಳಲು ಆಧ್ಯಾತ್ಮಿಕ ಜನಕ್ಕೆ ಸಹಾಯವಾಗಲೆಂದೇ ಈ ಗ್ರಂಥವನ್ನು ಈ ಗ್ರಂಥದ ರಚನೆಯಾಗಿರುತ್ತದೆ ಅಂತ ನಾವು ತಿಳಿದುಕೊಳ್ಳಬೇಕು. ಉಪದೇಶ ಸಾಹಸ್ರಿ ಗ್ರಂಥದಲ್ಲಿ ಗದ್ಯ ಭಾಗದಲ್ಲಿ ಈ ಮೂರು ಪರಿಸಂಖ್ಯಾನವನ್ನು ಹೇಳಿರುತ್ತಾರೆ. ಈ ಮೂರು ವಿಚಾರಗಳನ್ನು ಅಥವಾ ಪ್ರಕರಣಗಳನ್ನು ಹೇಳಿರುತ್ತಾರೆ. ಆತ್ಮನಿಗೆ ಯಾವುದರ ಸಂಗತ್ವವೂ ಇಲ್ಲ. ಅಸಂಗೋಹಂ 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 ಪುನಃ ಪುನಃ ಸಚ್ಚಿದಾನಂದ ರೂಪೋಹಂ ಅಂತ ಇಲ್ಲಿ ಅತಿ ಸ್ಪಷ್ಟವಾಗಿ ಹೇಳ್ತಾರೆ. ಯಾವುದರ ಜೋಡಣೆ ಇಲ್ಲ, ಯಾವುದರ ಅಟ್ಯಾಚ್ಮೆಂಟು ಇಲ್ಲ. ಆತ್ಮಚೈತನ್ಯವು ಕೂಟಸ್ಥ ನಿತ್ಯವಾದುದು ಎಂದು ಇಲ್ಲಿ ಭಗವತ್ಪಾದರು ಹೇಳ್ತಾರೆ. ಇದು ಯಾವ ಬದಲಾವಣೆಗಳಿಗೂ ಒಳಪಟ್ಟಿಲ್ಲ, ಇದು ಕೂಟಸ್ಥ ನಿತ್ಯವಾಗಿರುವುದು. ಯಾವ ಮಾರ್ಪಾಡನ್ನು ಹೊಂದದೆ ಯಾವಾಗಲೂ ಇದ್ದಂತೆ ಇರುವುದೇ ಆತ್ಮನ ಸ್ವಭಾವವಾಗಿದೆ ಎಂದು ಇಲ್ಲಿ ಭಗವತ್ಪಾದ ಶಂಕರರು ಅತೀ ಸ್ಪಷ್ಟವಾಗಿ ಹೇಳುತ್ತಾರೆ.
ಮತ್ತು ಈ ಗ್ರಂಥವು ಓದಲೇಬೇಕಾದ ಒಂದು ಅತ್ಯಂತ ಅಮೂಲ್ಯವಾದ ಗ್ರಂಥವಾಗಿದೆ. ಆದರೆ ಇದನ್ನು ಸಾಮಾನ್ಯವಾಗಿ ಓದಿ ತಿಳಿದುಕೊಳ್ಳುವುದಕ್ಕಿಂತ ಸರಿಯಾದ ಗುರುವನ್ನು ಹಿಡಿದು, ಅಂದರೆ ವೇದಾಂತ ಜ್ಞಾನವಿರುವ ಬ್ರಹ್ಮನಿಷ್ಠ ನಿರುವ ಗುರುವನ್ನು ಹಿಡಿದು ಅವರ ಮೂಲಕವೇ ತಿಳಿದುಕೊಳ್ಳಬೇಕಾದ ಅನೇಕ ತತ್ವಗಳು ಈ ಗ್ರಂಥದಲ್ಲಿ ನಮಗೆ ಕಂಡುಬರುತ್ತದೆ. ಶಿಷ್ಯನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಈ ಗ್ರಂಥದಲ್ಲಿ ಭಗವತ್ಪಾದ ಶಂಕರರು ಈ ಈ ದೇಹಕ್ಕೂ ಆತ್ಮನಿಗೂ ಯಾವುದೇ ಸಂಬಂಧ ಇಲ್ಲ, ಮನಸ್ಸಿಗೂ ಆತ್ಮನಿಗೂ ಯಾವುದೇ ಸಂಬಂಧ ಇಲ್ಲ, ಬುದ್ಧಿಗೂ ಆತ್ಮನಿಗೂ ಸಹ ಯಾವುದೇ ಸಂಬಂಧ ಇಲ್ಲ. ಆದರೆ ಇವೇ ಇವುಗಳೆಲ್ಲವೂ ಜಡವೇ. ಆದರೆ ಚೈತನ್ಯ ಸ್ವರೂಪಿಯಾದ ಒಳಗಿರುವ ಆತ್ಮನ ಸಹಾಯದಿಂದ, ಪ್ರತ್ಯೇಕ ಆತ್ಮನ ಸಹಾಯದಿಂದ ಈ ನಮ್ಮ ದೇಹಾದಿಗಳೆಲ್ಲವೂ ಕೆಲಸ ಮಾಡುತ್ತಿವೆ. ಹಾಗಾಗಿ ನಾವು ದೇಹದಿಂದ ಅತೀತರಾದ ಆತ್ಮಚೈತನ್ಯವೇ ನಾವು ಎಂದು ತಿಳಿದುಕೊಳ್ಳಬೇಕು ಎಂದು ಹೇಳುತ್ತಾ ಇಲ್ಲಿ ಸನ್ಯಾಸವನ್ನು ಸಹ ಭಗವತ್ಪಾದರು ಹೇಳುತ್ತಾರೆ. ಈ ಗ್ರಂಥದಲ್ಲಿ ನಾವು ದೇಹ ಕರ್ಮಗಳು ದೇಹ ಮನಸ್ಸುಗಳಿಗೆ, ದೇಹ ಮನಸ್ಸು ಇಂದ್ರಿಯಗಳಿಗೆ ಸೇರಿವೆ ವಿನಃ ಆತ್ಮನಿಗೆ ಸೇರಿದ ಧರ್ಮಗಳಲ್ಲ ಎಂದು ಇಲ್ಲಿ ಭಗವತ್ಪಾದ ಶಂಕರರು ಅತಿ ಸ್ಪಷ್ಟಪಡಿಸುತ್ತಾರೆ. ಹಾಗಾಗಿ ಜ್ಞಾನಿಯಾದವನು, ಮುಮುಕ್ಷುವಾದವನು ಕರ್ಮವನ್ನು ಮಾಡಲೇಬೇಕು ಎಂಬ ಯಾವ ನಿಯಮವೂ ಇಲ್ಲ. ಅವನು ದೇಹದ ದೇಹಕ್ಕೆ ನಾವು ಹೇಳುವಂಥ ಜಾತಿಗಳಿಗೆ ಸೇರಿದವನಲ್ಲ, ವರ್ಣಗಳಿಗೆ ಸೇರಿದವನಲ್ಲ, ಆಕಾರಕ್ಕೆ ಸೇರಿದವನಲ್ಲ, ನಾಮರೂಪಗಳಿಗೆ ಸೇರಿ ಸೇರಿದವನು ಅಲ್ಲ, ಅಂತಃಕರಣದ ಧರ್ಮಗಳಾದ ಸುಖ ದುಃಖಗಳಿಗೂ ಸೇರಿದವನಲ್ಲ. ಹಾಗಾಗಿ ಈ ದೇಹದ ಧರ್ಮಗಳಾಗಲಿ, ಮನಸ್ಸಿನ ಧರ್ಮಗಳಾಗಲಿ, ಅಂತಃಕರಣದ ಧರ್ಮಗಳಾಗಲಿ, ನಾನು ಜೀವನ ಧರ್ಮಗಳಾಗಲಿ, ಇದು ಯಾವುದಕ್ಕೂ ಆತ್ಮನಿಗೂ ಯಾವುದೇ ಸಂಬಂಧವಿಲ್ಲ. ಅಧ್ಯಾಸದಿಂದಾಗಿ ನಾವು ಜೀವ ಅನ್ನುವ ಭ್ರಾಂತಿ, ಮಿಥ್ಯಾಜ್ಞಾನ ನಮಗೆ ಬರುತ್ತದೆಯೇ ವಿನಃ ಜಗತ್ತಿನಲ್ಲಿ ಇರುವುದೇ ಒಂದೇ ವಿಚಾರ, ಅದೇ ಆತ್ಮತತ್ವ. ಆ ಆತ್ಮದಿಂದಲೇ ಆತ್ಮದಿಂದಲೇ ಈ ಜಗತ್ತು ಉಂಟಾಗುವಂತೆ ಕಾಣುತ್ತದೆ. ಈ ಜಗತ್ತು ಉಂಟಾಗುವಂತೆ ಕಾಣುವುದರಿಂದ ನಾವು ಇದ್ದೇವೆ ಅನ್ನೋದು ಕಾಣಿಸುತ್ತೆ. ಅಂದರೆ ಇಲ್ಲಿ ಭಗವತ್ಪಾದರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂದರೆ, ಸಮುದ್ರ ಮತ್ತು ನೊರೆಯನ್ನು ನೀವು ತಗೊಂಡಾಗ ಸಮುದ್ರದಿಂದ ನೊರೆ ಇದೆ, ನೊರೆ ಎಂದು ನೊರೆ ಬೇರೆ ಸಮುದ್ರ ಬೇರೆ ಅಲ್ಲ.
ಆ ಸಮುದ್ರದಿಂದಲೇ ನೊರೆ ಉಂಟಾಗಿ ಆ ನೊರೆಯು ಸಮುದ್ರದ ನೀರಿನಲ್ಲಿ ಸೇರಿಕೊಂಡಾಗ ಅದು ನೀರಿನಂತೆ ಹೇಗೆ ಕಾಣಿಸುತ್ತದೋ ಎಲ್ಲವೂ ಬ್ರಹ್ಮದಿಂದಲೇ ಬಂದಿದೆ. ಕೊನೆಗೆ ಇದು ಬ್ರಹ್ಮದಲ್ಲೇ ಒಂದಾಗುತ್ತದೆ. ಹಾಗಾಗಿ ಪರಬ್ರಹ್ಮತತ್ವ ಅಥವಾ ಆತ್ಮತತ್ವವನ್ನು ಬಿಟ್ಟು ಇಲ್ಲಿ ಏನೂ ಇಲ್ಲ, ಬೇರೆ ಏನೂ ಇಲ್ಲ ಎನ್ನುವುದೇ ಈ ಗ್ರಂಥದ ಅತಿ ಸ್ಪಷ್ಟವಾಗಿ ಹೇಳುವಂಥದ್ದು. ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಹಾಗಾಗಿ ಪರಬ್ರಹ್ಮ ಇರುವುದು ಪರಬ್ರಹ್ಮ ವಸ್ತು ಒಂದೇ. ಅದರಿಂದ ಅದರ ಅದಕ್ಕೆ ಯಾವುದೇ ತೊಂದರೆಯಾಗದೆ ಅದರಿಂದಾಗಿ ಹುಟ್ಟಿ ಪ್ರಪಂಚವು ಹುಟ್ಟಿ ಬರುವಂತೆ ಕಾಣುತ್ತದೆ. ಆತ್ಮನಿಗೆ ವಿಕಾರಿತ್ವ ಇಲ್ಲ. ಹೇಗೆ ಹಗ್ಗವು ಹಾವಾಗಿ ಕಾಣಿಸುತ್ತದೋ, ಹಗ್ಗವು ಹಾವಾಗಿಲ್ಲ, ಆದರೆ ಹಾವಾಗಿ ನಮ್ಮ ಮಿಥ್ಯಾಜ್ಞಾನದಿಂದ ಕಾಣಿಸುತ್ತದೋ ಹಾಗೆಯೇ ಪರಬ್ರಹ್ಮ ವಸ್ತುವು ಪ್ರಪಂಚವಾಗಿ ಮಿಥ್ಯಾಜ್ಞಾನದಿಂದ ಅಥವಾ ಅಧ್ಯಾಸದಿಂದ ಕಾಣಿಸುತ್ತಾ ಇದೆ ಎಂಬುದು ಈ ಗ್ರಂಥದಲ್ಲಿ ಭಗವತ್ಪಾದರು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತಾ ಹೋಗುತ್ತಾರೆ. ಸಾಧನೆಗಳು ಪ್ರಪಂಚವು ಪ್ರಪಂಚವು ಹುಟ್ಟಿದೆ, ಯಾವುದರಿಂದ ಹುಟ್ಟಿತು? ಚತುರ್ಮುಖ ಬ್ರಹ್ಮನು ಪ್ರಪಂಚವನ್ನು ಹುಟ್ಟಿಸಿದನು ಎಂದು ಯಾರು ಭಾವಿಸುತ್ತಾರೋ ಅವರಿಗೆ ಸಾಧನೆಗಳ ಅವಶ್ಯಕತೆ ಇದೆ. ಉಳಿದವರಿಗೆ ಸಾಧನೆಗಳ ಅವಶ್ಯಕತೆಯೂ ಇಲ್ಲ. ಯಾರು ರಮಣ ಋಷಿ ರಮಣ ಮಹರ್ಷಿಗಳಂಥ ಜ್ಞಾನಿಗಳು ಜ್ಞಾನಿಗಳಿಗೆ ಯಾವ ಸಾಧನೆಯೂ ಅಗತ್ಯವಿಲ್ಲ. ಏಕೆಂದರೆ ಅವರು ತಾವು ಪರಬ್ರಹ್ಮ ಸ್ವರೂಪರೇ ಅಂತ ತಿಳಿದುಕೊಂಡಿರುವುದರಿಂದ ಪರಬ್ರಹ್ಮ ಸ್ವರೂಪವೆಂದು ತಿಳಿದುಕೊಂಡವರಿಗೆ ಯಾವ ಕರ್ತೃತ್ವ ಇಲ್ಲ, ಯಾವ ಭೋಕ್ತೃತ್ವ ಇಲ್ಲ, ಯಾವ ಕರ್ಮಗಳೂ ಇಲ್ಲ, ಯಾವ ಪಾಪ ಪುಣ್ಯ ಪಾಪ ಪುಣ್ಯಗಳು ಯಾವುದು ಇಲ್ಲ. ಈ ಸ್ಥಿತಿಯನ್ನು ಏರಿದಾಗ ಅಂತಹ ಸಾಧಕನಿಗೆ ತಾನು ಪರಬ್ರಹ್ಮ ಸ್ವರೂಪವೇ ಹೊರತು ನಾನು ಈ ದೇಹಕ್ಕೆ ಸೇರಿದವನು ಅಲ್ಲ ಅನ್ನುವ ಅರಿವು ಉಂಟಾಗುತ್ತದೆ ಎಂದು ಭಗವತ್ಪಾದ ಶಂಕರರು ಉಪದೇಶ ಸಾಹಸ್ರಿ ಗ್ರಂಥದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಕರೆದುಕೊಂಡು ಹೋಗುತ್ತಾ ಇರುತ್ತಾರೆ. ಆತ್ಮೀಯ ವೀಕ್ಷಕರೇ, ನಾನು ಈ ಉಪದೇಶ ಸಾಹಸ್ರಿ ಗ್ರಂಥವನ್ನು ಗ್ರಂಥದ ಸಾರವನ್ನು ಹೇಳಬೇಕಾದರೆ ಸಾಕಷ್ಟು ಸಮಯ ಬೇಕಾಗುತ್ತದೆ ಮತ್ತು ಕೇಳುವವರಿಗೆ ಸಾಕಷ್ಟು ತಾಳ್ಮೆ ಇರಬೇಕಾಗತ್ತೆ. ಇದನ್ನು ಕೇಳಿದಾಗ ಪರಬ್ರಹ್ಮ ತತ್ವವನ್ನು ತಿಳಿದುಕೊಳ್ಳಬೇಕು ಅನ್ನುವ ಅತ್ಯಂತ ಉತ್ಕಟ ಅಪೇಕ್ಷೆ ಇರಬೇಕಾಗತ್ತೆ. ವಿವೇಕ ವೈರಾಗ್ಯ ಶಮದಮಾದಿ ಷಟ್ ಸಂಪತ್ತನ್ನು ಗಳಿಸಿಕೊಂಡಿರಬೇಕಾಗತ್ತೆ. ಮೋಕ್ಷ ಒಂದೇ ನನ್ನ ಗುರಿ ಅನ್ನುವ ವಿಚಾರ ಇರಬೇಕಾಗತ್ತೆ. ಕಾಮಕ್ರೋಧ ಲೋಭ ಮೋಹ ಮದಮತ್ಸರ ಎಂಬ ಅರಿಷಡ್ವರ್ಗಗಳನ್ನು ಗೆದ್ದವರಾಗಿ ಇರಬೇಕಾಗತ್ತೆ. ಅನೇಕ ರೀತಿಯ ನಮ್ಮಲ್ಲಿ ಕ್ವಾಲಿಫಿಕೇಷನ್ ಅಂತ ಏನು ಹೇಳ್ತೇವೆ, ಅರ್ಹತೆಗಳು ಇರಬೇಕಾಗತ್ತೆ. ಅಥವಾ ಈ ಅರ್ಹತೆಗಳು ತನ್ನಿಂತಾನೇ ಬರುತ್ತೆ. ನಾವು ಒಳ್ಳೆಯ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಒಳ್ಳೆಯದೆಲ್ಲವೂ ತನ್ನಿಂತಾನೇ ಬರುತ್ತೆ. ಆದರೆ ಸಮಯ ಬೇಕಾಗತ್ತೆ, ಸಮಯ ಬೇಕಾಗಬಹುದು. ಅದನ್ನು ಅಲ್ಲಿ ತನಕ ತಲುಪಲಿಕ್ಕೆ ಅನೇಕ ಸಾಧನೆಗಳು ಬೇಕಾಗತ್ತೆ. ಈ ಭಾವನೆಗೆ ಬಂದು ತಲುಪಬೇಕಾದ್ರೆ ಚಿತ್ತಶುದ್ಧಿ ಇರಬೇಕಾಗತ್ತೆ. ಚಿತ್ತಶುದ್ಧಿಯನ್ನು ಪಡೆಯುವುದಕ್ಕಾಗಿ ಉಳಿದೆಲ್ಲ ಸಾಧನೆಗಳು ಬೇಕಾಗತ್ತೆ. ಯಾವುದು ಪೂಜೆ ಮಾಡೋದು, ಪ್ರಾರ್ಥನೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ವ್ರತಗಳನ್ನು ವ್ರತ ನಿಯಮಾದಿಗಳನ್ನು ಮಾಡೋದು, ಜಪ ಮಾಡೋದು, ಧ್ಯಾನ ಮಾಡೋದು ಮುಂತಾದವುಗಳೆಲ್ಲವೂ ಚಿತ್ತಶುದ್ಧಿಯನ್ನು ಅಂದರೆ ಕ್ವಾಲಿಫಿಕೇಷನ್ನು ತಂದುಕೊಳ್ಳಲಿಕ್ಕೆ ಬೇಕಾಗತ್ತೆ. ಹೀಗೆ ಕ್ವಾಲಿಫಿಕೇಷನ್ ಬಂದವನಿಗೆ ತಾನು ಕರ್ತೃವೂ ಅಲ್ಲ, ಭೋಕ್ತೃವೂ ಅಲ್ಲ, ಯಾವ ಕರ್ಮಕ್ಕೂ ನನಗೂ ಸಂಬಂಧ ಇಲ್ಲ, ಪಾಪ ಪುಣ್ಯಗಳಿಗೂ ನನಗೆ ಸಂಬಂಧವಿಲ್ಲ, ಯಾಕಂದರೆ ನಾನು ದೇಹವೇ ಅಲ್ಲ, ನಾನು ಮನಸ್ಸೇ ಅಲ್ಲ, ನಾನು ಇಂದ್ರಿಯಗಳೇ ಅಲ್ಲ, ನಾನು ನನಗೆ ರೂಪ ಇಲ್ಲ, ಗುಣ ಇಲ್ಲ, ನಾಮ ಇಲ್ಲ, ಆಕಾರ ಇಲ್ಲ, ಇದ್ಯಾವುದೂ ಇಲ್ಲದ ಪರಮ ಚೈತನ್ಯ ಶಕ್ತಿಯೇ ನಾನು ಎನ್ನುವ ಎನ್ನುವ ಆಗ ಅವಗಾಹನೆ ಬಂದಾಗ ಅವನು ಪರಬ್ರಹ್ಮ ಸ್ವರೂಪಿಯೇ ಆಗುತ್ತಾನೆ ಎಂದು ಒಟ್ಟಾರೆ ಈ ಉಪದೇಶ ಸಹಸ್ರ ಸಾಹಸ್ರಿ ಗ್ರಂಥದ ಚಿಂತನೆಯಾಗಿದೆ. ಇಲ್ಲಿಗೆ ಈ ವಿಚಾರವನ್ನು ನಾನು ನಿಲ್ಲಿಸುತ್ತೇನೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.